ನೀವೆಲ್ಲರೂ ತಿಳ್ಕೊಂಡಿರ್ಬೋದು ಲಕ್ಷ್ಮಣ ಸವದಿ ಮುಂದಿನ ಸಲ ಬಿತಾನೆ ಇನ್ನು ಮತ್ತೆ ಚದು ನೆ ಅಂತ ಹೇಳಿ ನೀವು ತಿಳ್ಕೊಂಡಿರ್ಬೇಕು ಇನ್ನೂ ನಾನು ನನ್ನ ಮನಸ್ಸು ಯಾವಾಗ ನನ್ನ ಶರೀರಕ್ಕಂತೂ ದಡವಾಗಲ್ಲ ನನ್ನ ಅಂತರ ಆತ್ಮ ಏನಾಯ್ತದೆ ಅಸೂಕ್ಷ್ಮ ಶರೀರ ಅಂತಕ್ಕಂಥದ್ದು ಅದಕ್ಕೆ ಯಾವಾಗ ಧನು ಆಗತ್ತಲ್ಲ ಅವಾಗ ಜನರ ಸೇವೆಯಿಂದ ನಾನು ಹಿಂದೆ ಸಲ್ಲಿಕೆ ಸಾಧ್ಯ ಆಗ್ತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ ಬಯಸ್ತೇನೆ ಯಾಕಂತಂದ್ರೆ ಈ ಶಿವ ಗುಡ್ಡಾಕೂರು ಮತ್ತು ಇವೆಲ್ಲರೂ ಸೇರಿದ್ದಾರೆ ನಾನು ಇದನ್ನ ನೋಡಿದೆ ಬಹುತೇಕ ಮುಂದಿನ ಸರಿ ನನಗ ಏನೋ ರಿಟೈರ್ಮೆಂಟ್ ಪಟ್ಟಿರ್ತೇನೆ ಎಲ್ಲರಿಗೂ ನಮಸ್ತೆ ನಿಮ್ಮ ಮುಂದಿನ ಕಾಲಾವುದು ಆಧ್ಯಾತ್ಮರಲ್ಲಿ ಪ್ರತಿ ಒಪ್ಪರೂ ಹೇಳ್ತಕ್ಕಂತ ಒಂದೇ ನಿಜವಾದ ಆಧಾತ್ಮ ಯಾವುದು ಅಂತಂದ್ರೆ ಸಮಾಜದ ಮಧ್ಯದಲ್ಲಿ ಇರತಕ್ಕಂತವರು ನಾವು ನಿಮಗೆ ಸತ್ಯಂದ್ರೆ ಯಾರ ಕಣ್ಣಲ್ಲಿ ನೀರು ಬರ್ತಿರ್ತೋ ಆ ಕಣ್ಣೀರನ್ನು ಒರೆಸುವಂಥ ಕೆಲಸ ಮಾಡಬೇಕು ಅದು ನಿಮಗೆ ಸಾಧ್ಯ ಆಗದೆ ಹೋದರೆ ನಿನ್ನ ಕೈಯಿಂದ ಇನ್ನೊಬ್ಬರ ಕಣ್ಣಲ್ಲಿ ನೀರು ಬರ್ತಕ್ಕಂಥ ಕೆಲಸವನ್ನು ನಿನ್ನ ಕೈಯಿಂದ ಆಗಬಾರ್ದು ಅಂತ ಹೇಳಿ ನಾನು ನಿನ್ನ ತಂದೆಯಾಗಿ ಆ ಎಲ್ಲ ಗುರುಗಳ ಸಂರಕ್ಷಣದಲ್ಲಿ ಇದೊಂದು ನಾನು ನಿನಗೆ ಕಿ ಹೇಳುವಂತ ಹೇಳುವಂಥ ಕೆಲಸವನ್ನು ನಾನು ಮಾಡ್ತೀನಿ ಆದ್ರೆ ಇವತ್ತು ನನಗೆ ಒಂದು ಯಾಕೋ ಸಂಶಯ ಬರೋದು ಶುರುವಾಗಿದೆ ಅವನು ಅಲ್ಲ ಸ್ನೇಹಿತರು ಮತ್ತು ಈ ರಾಜ ಕಾಗೆ ಏನೋ ಕೂಡ ಕಿಟರಿ ಮಾಡುವ ಪರಮ ಪೂಜ್ಯರ ಅಂತಃಕರಣ ನಿಮ್ಮೆಲ್ಲರ ಶ್ರಮದ ಫಲದಿಂದ ಈ ಕ್ಷೇತ್ರದಲ್ಲಿ ಇಪ್ಪತ್ತು ವರ್ಷಗಳ ಕಾಲ ಒಂದು ಸೇವೆ ಮಾಡ್ತಕ್ಕಂಥ ಅವಕಾಶವನ್ನು ಕೊಟ್ಟಿದೆ ನಾನು ಚಿದಾನಂದ ಸೌಧಿಗೆ ಯಾವಾಗಲೂ ಹೇಳ್ತೀನಿ ನನ್ನ ಅನುಭವ ಸ್ಥಿತಿ ಒಳಗೆ ನಾನು ಇರದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಕಟ್ಟ ಕಡೆಯ ವ್ಯಕ್ತಿ ಇದ್ರೂ ಕೂಡ ಅವರಿಗೆ ಕಷ್ಟ ಕಾರ್ಪಣ್ಯ ಬಂದಂಥ ಸಂದರ್ಭದಲ್ಲಿ ನೀನು ಮನೆಯ ಕಡೆ ಒಂದು ಕೂಡ ಲಕ್ಷ್ಯ ಹಾಕಲಾರದೆ ನಾನೇ ಸಂಪೂರ್ಣವಾಗಿ ಸಮಾಜಕ್ಕೆ ತೊಡಿಸಿಕೊಂಡಿದ್ದೀನಿ ನಾನು ಇರದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಕೊರತೆ ಆಗಬಾರ್ದು ಆ ಕೊರತೆಯನ್ನು ತುಂಬುವಂಥ ಕೆಲಸವನ್ನು ನೀನು ಮಾಡಬೇಕು ಅಂತ ಹೇಳಿ ನಾನು ಒಂದೇ ಒಂದು ಆಜ್ಞೆ ಕೊಟ್ಟ ಮೇಲೆ ಇವತ್ತು ಆ ಶೋಗಿಗಳ ಆಶೀರ್ವಾದ ಒಳ್ಳೆ ಮಕ್ಕಳು ಸಿಗುವುದು ಬಹಳ ಕಷ್ಟ